ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಮಯ ಐದು ಐವತ್ತು. ಹ್ಞೂ ನಮ್ಮ ಕೆಲಸ ಆ್ಯಕ್ಚುಲಿ ಇನ್ನೂ ಬೇಗ ಸ್ಟಾರ್ಟ್ ಆಗುತ್ತೆ. ಇವತ್ತು ನಮ್ಮ ಕೆಲ್ ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ, ಐದು ಗಂಟೆ, ಆರು ಗಂಟೆ, ಏಳು ಗಂಟೆ, ಯಾವಾಗಂದರೆ ಯಾವಾಗಲೇ. ಸೊ ನಾವು ಆ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋದ್ರಿಂದ ಶೂಟಿಂಗಲ್ಲಿ ಹೇಳೋಕ್ಕಾಗಲ್ಲ ಟೈಮಿಂಗ್ಸ್, ಯಾವಾಗ ಕೆಲಸ ಮುಗಿಯುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಸುಣ್ಣ ಬಣ್ಣ ಹೊಡೀತಿದೆ. ಆರು ಗಂಟೆ ಅಷ್ಟೆಲ್ಲ ಅಷ್ಟು ಅಲ್ಲಿಗೆ ರೀಚ್ ಆಗಬೇಕು. ಇವಾಗೆಲ್ಲ ಪ್ರೆಸ್ ಪ್ರೆಸ್ಅಪ್ ಆಗ್ಬಿಟ್ಟು ಆಫೀಸ್ಗೆ ಹೋಗಿ ಬಣ್ಣ ಎತ್ಕೊಂಡು ಕಂಠೀರವ ಸ್ಟುಡಿಯೋಗೆ ಹೋಗ್ಬೇಕು. ಬನ್ನಿ. ಆ್ಯಕ್ಚುಲಿ ಸುಮಾರು ಜನ ಕಂಠೀರವ ಸ್ಟುಡಿಯೋ ಒಳಗೆ ಏನಿರುತ್ತೆ ಅಷ್ಟೊಂದು ಅಬ್ಸರ್ವ್ ಮಾಡಿರಲ್ಲ. Let's go Kanteerava studio. ಸ್ನಾನ ಎಲ್ಲ ಆಯಿತು. ಈಗ ಊರಲ್ಲಾದರೆ ಅಮ್ಮ ಇರ್ತಾರೆ, ಅಮ್ಮ ಕೆಲ್ಸಕ್ಕೆ ಹೋಗಿದ್ದು ಬರ್ತೀನಿ ಬಾಯಿ ಅಂತ ಹೇಳ್ಬೋದು. ಬಟ್ ಬೆಂಗಳೂರು ಬ್ಯಾಚುಲರ್ ಲೈಫ್ ಗೊತ್ತಲ್ಲ, ಕೆಲ್ಸಕ್ಕೆ ಹೋಗಿದ್ದು ಬರ್ತೀನಿ ಬಾಯಿ ಅಂತ ಯಾರಿಗೆ ಹೇಳೋದು? ಸೊ ನಾವು ಪೂಜೆ ಮಾಡುವಂಥ ದೇವರು ಶ್ರೀಕೃಷ್ಣ ಪರಮಾತ್ಮ ತೋರಿಸ್ತೀನಿ ನೋಡಿ. ಇದೆ ನಾವು ಪೂಜೆ ಮಾಡುವಂಥ ದೇವರು. ಇನ್ನು ನಮ್ಮ ರೂಮಲ್ಲಿ ತುಂಬ ವಿಷಯಗಳಿದೆ ನೋಡಿ. ಡಿ ಬಾಸರು ಅದೇ ಆ್ಯಂಡ್ ಇದು ಫೋಟೋ, ಇದು ನಮ್ಮ ಡೈರೆಕ್ಟ್ರ್ ಇದ್ದಾರೆ, ಭಾಗ್ಯಲಕ್ಷ್ಮಿ ಡೈರೆಕ್ಟ್ರು, ಅವ್ರಿಗೆ ಗಿಫ್ಟ್ ಕೊಟ್ಟಿರೋದು. ಯಾರು ಕೊಟ್ಟರು ಅಂತ ಹೇಳ್ತೀನಿ. ಬನ್ನಿ, ತುಂಬ ವಿಷಯಗಳಿದೆ ನಮ್ಮ ರೂಮಲ್ಲಿ. ಸೊ ಕೆಲ್ಸಕ್ಕೆ ಲೇಟ್ ಆಗೋಗಿರೋದ್ರಿಂದ ಕೆಲ್ಸಕ್ಕೆ ಹೋಗೋಣ. ಇನ್ನೊಂದು ದಿನ ನಮ್ಮ ರೂಮ್ನ ಫುಲ್ಲು ಎಕ್ಸ್ಪ್ಲ ಏನು ರೂಮ್ ಟೂರ್ ಮಾಡ್ತೀನಿ ನಿಮಗೆ. ಆ್ಯಂಡ್ ಓಕೆ ಬಾಯ್, ಸಿಗೋಣ ಬನ್ನಿ ಕಂಠೀರವ ಸ್ಟುಡಿಯೋಲಿ. ನಮ್ಮ ಡಾರ್ಲಿಂಗ್ ನೋಡಿ ರೆಡಿಯಾಗಿ ನಿಂತಿದ್ದಾಳೆ. ಗುಡ್ ಮಾರ್ನಿಂಗ್ ಬೇಬಿ. ಬ್ಲೂಬೆರಿ ನಮ್ಮ ಗಾಡಿ ಹೆಸರು, ಯಾಕೆ ಬ್ಲೂ ಇದ್ದಾಳಲ್ಲ ಅದಕ್ಕೆ. ನೆಕ್ಸ್ಟ್ ಗೋ. ಇವಾಗ ಆಫೀಸ್ಗೆ ಹೋಗಿ ಪೇಂಟ್ ಎತ್ಕೊಂಡು ಡ್ಯೂಟಿ ಹೇಳ್ಬೇಕು, ಟೈಮ್ ಆಗೋಗಿದೆ. ಪೇಂಟ್ ಎಲ್ಲ ತೊಗೊಂಡಾಯ್ತು, ಹೊರಡ್ತಾ ಇದ್ದೀವಿ. ಎಷ್ಟು ಟೈಮ್? ಆರೂವರೆ ಆಗೋಯ್ತು. ಬಂದರು ಇವಾಗ ಪೇಂಟ್ ಹೊಡೆಯೋಕೆ ಅವರು ರೆಡಿಯಾಗಿದ್ದಾರೆ. ಕಾಫಿ ಯಾಕೆ? ಇದೆ ನೋಡಿ ಕಂಠೀರವ ಸ್ಟುಡಿಯೋ ಬಂದು ಈ ಬಿಲ್ಡಿಂಗೇನೆ ಪೇಂಟ್ ಮಾಡಬೇಕಾಗಿರೋದು. ಒಂಬತ್ತು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಪೇಂಟ್ ಹೊಡೆದು ಅವ್ರು ಕೊಡಬೇಕು. ಬನ್ನಿ ಕೆಲಸ ಶುರು ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಪೇಂಟ್ರುಗಳು ಸಿಕ್ಕಿಲ್ಲ, ನಾವೇ ಪೇಂಟ್ ಮಾಡಬೇಕಿದ್ದನ್ನು. ನಮ್ಮ ರಾಕಿ ಬಾಯಿ ಆಯುಧಗಳನ್ನ ರೆಡಿ ಮಾಡ್ಕೊತಾವ್ರೆ. ಎಲ್ಲ ಬಂದವರು ಬಂದು ಬಂದವರೆಲ್ಲರೂ ಪೇಂಟ್ ಮಾಡಿ ಮಾಡಿ ಇದು ಬರೀ ಎಲ್ಲ ಬರೀ ಫುಲ್ ಪೇಂಟೇ ತುಂಬ್ಕೊಂಬಿಟ್ಟಿದೆ. ಎಷ್ಟು ಕಲರ್, ಒಂದು ಎರಡು ಮೂರು ಲೇಯರ್ ಇದೆ ನೋಡಿ ಇದರಲ್ಲಿ ಪೇಂಟ್. ಒಂದಿದೆ, ರೆಡ್ ಒಂದಿದೆ, ಇನ್ನೊಂದು ಯಾವುದೋ ಒಂದಿದೆ. ಎಲ್ಲರೂ ಪೇಂಟ್ ಮಾಡಿ ಮಾಡಿ ಒಂದು ನಾಲ್ಕೈದು ಥರ ಲೇಯರ್ ಕುತ್ಕೊತಾರೆ ಇದ್ರ ಮೇಲೆ. ನೋಡಿ, ಆ ಕಲರ್ ಇದ್ದಿದ್ದು ಈ ಕಲರ್ ಆಗಿದೆ. ಎಲ್ಲ ಪೇಂಟ್ ಹೊಡೆದಿದ್ದೀವಿ ಟೋಟಲಿ ಎಲ್ಲ. ಈಗ ಒಳಗಡೆ ಪೊಲೀಸ್ ಸ್ಟೇಷನ್ ಸೆಟಪ್ ಆಗ್ತವ್ರೆ. ಎಲ್ಲ ಖಾಲಿ ಖಾಲಿ ಇತ್ತು, ಎಲ್ಲ ರೆಡಿ ಆಗ್ತಿದೆ. ಇವರು ನಮ್ಮ ಲೈಟು ಚೀಪು. ಏನು ಏನು ಹೆಸರು ಏನು ಹೆಸರು ಗುರು?
ಹಾಯ್. ಸುಬ್ರಹ್ಮಣ್ಯ ಅಂತಾರೆ, ಅಪ್ಪನು ಅಂತ.
ಅಪ್ಪು.
ಒಂದು ಪ್ಲಗ್ ಇಲ್ವಾ ಇಲ್ಲಿ?
ಆಯಿತು, ಇವಾಗ ನೋಡಿ ಫುಲ್ ಇನ್ನು ತಿಂಡಿ ಎಷ್ಟು ಟೈಮು, ಹನ್ನೊಂದುವರೆ ಸಮ್ತ ಹನ್ನೊಂದು ಗಂಟೆ ಇರಬೇಕು. ತಿಂಡಿಗೆ ಹೋಗ್ತಿದ್ದೀನಿ. ಬಟ್ಟೆ ಫುಲ್ಲು ಕಲರ್ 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 ಆಗೋಗಿದೆ. ಇದೆ ನೋಡಿ ಕಂಠೀರವ ಸ್ಟುಡಿಯೋ. ಆ್ಯಕ್ಚುಲಿ ಇಲ್ಲೆಲ್ಲ ಬಸವೇಶ್ವರ ನಗರ ಬಸ್ ನಿಲ್ದಾಣ ಅಂತಿದೆ. ಎಲ್ಲ ಬಸ್ ಸ್ಟಾಪ್ದು ಸೀಕ್ವೆನ್ಸ್ ಎಲ್ಲ ಬಂದರೆ ಇಲ್ಲೇ ಮಾಡೋದು. ಬಸವೇಶ್ವರ ನಗರ ಬಸ್ ನಿಲ್ದಾಣ. ನಮ್ಗೆ ಯಾವುದು ನಗರದ ನಿಲ್ದಾಣದ ಹೆಸರು ಬೇಕು ಎಲ್ಲ ಇಲ್ಲಿ ಹಾಕ್ಕೊಂಡು ಇಲ್ಲಿ ಬಸ್ ನಿಂತ್ಕೊಳ್ಳೋ ಥರ ಬಂದು ಮಾಡ್ತಾರೆ. ಏನಣ್ಣ ತಿಂಡಿ? ಇಲ್ಲಿ ನಮ್ಮ ವೆಂಕಟೇ ವೆಂಕಟೇಶ್ ಅಣ್ಣವರು ಇಡ್ಲಿ ಇಡ್ಲಿ ವಡೆ ಪುರಿ ದೋಸೆ ಸುಮಾರು ಒಂದು ಏಳೆಂಟು ಥರ ವೆರೈಟಿ ತಂದವ್ರೆ. ಅಣ್ಣ ಆಯನಿ ನಮ್ಮ ಪ್ರೊಡಕ್ಷನ್ ಅಣ್ಣವರು. ಇಲ್ಲಿದೆಯಲ್ಲ ಇದು ನೋಡಿ, ಇದು ಕೋರ್ಟ್ ಸೆಟಪ್ಪು. ಯಾವುದೇ ಕೋರ್ಟ್ದು ಸೀಕ್ವೆನ್ಸು ಎಲ್ಲ ಇದ್ರೊಳಗಡೆ ನಡೆಯೋದು. ಆದರೆ ನಿಮಗೆ ಯಾವ ರೀತಿ ನ್ಯಾಯ ಸಿಗಲ್ಲ ಕೋರ್ಟು, ಆದರೆ ಶೂಟಿಂಗ್ ಕೋರ್ಟ್ ಇದು.
ಬಾ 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 ಬಾ.
ಹಳೆ ಗುಜ್ರಿ ಗಾಡಿಗಳು ಬೇಕು. ಗ್ಯಾರೇಜಿಂದ ಎತ್ತಾಕೊಂಡು ಹೋಯ್ತಾ ಇದ್ದೀವಿ ಅಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ನಿಲ್ಸೋಕ್ಕೆ.
ನನ್ನ ಹತ್ರ ತೆಗ್ದ.
ನಿನ್ನಿಂದ ತೆಗ್ದು ಹಾಕೋದೆ. ತಳ್ಳು ತಳ್ಳು ಸ್ಟುಡಿಯೋ ಒಳಗೆ.
ಇರಿಯಣ್ಣ ಇರಿಯಣ್ಣ, ಕ್ಯಾಮ್ರಾ ಪೂಜೆ ಆಗಲಿ ಇರಿ.
ಎಲ್ಲಲ್ಲ ಮಕ್ಕ ಕಣೆ ಬೆಳಕು ಸೂರ್ಯ ಹಿಂಗೆ ಬಂದರೆ ಕಾಣ್ತೀಯ.
ಹಾಂ,
ಅಣ್ಣ
ಕತ್ಲೆ.
ಕತ್ಲೆ ಕತ್ಲೆಲ್ಲ ಇಷ್ಟೊಂದು ಬಿಸಿಲು ಹೊಡಿತದೆ, ಕತ್ಲೆ ಅಂತೀಯಲ್ಲ.
ಹಾಂ,
ಪೆರಂಡ್ಲಲ್ಲಿ ಹಾಕಿ ತೊಳೆದ ಬೆಳಗ್ಗೆ. ಹೌದು, ಪೆರಂಡ್ಲಲ್ಲಿ ಹಾಕ್ತಾ ಮಕ್ಕಕ್ಕೆ
ಏ ಅಣ್ಣ, ನೀನು ವೀಡಿಯೋ ಮಾಡಬೇಡ ನೀನು, ಏನೇನೋ ಮಾಡು.
ಎಷ್ಟು ಊಟಕ್ಕೆ ಬಿಟ್ಟಾರೆ ಬಲ ಲೋ ಊಟ ಮಾಡೋ ಬಾ, ಆಮೇಲೆ ಮಾತಾಡೋ ಬಾ.
ಇಲ್ಲ, ನಾನು ಬರಲ್ಲ.
ಅಭಿ ಊಟ ಊಟ ಮಾಡ್ಕೊಂಡು ಮಾತಾಡು. ಯಾರಪ್ಪಣ ಬರ್ಸಿ ಬರ್ಸಿ.
ಏನಣ್ಣ? ಇಲ್ಲ.
ಸರಿ, ಮಧ್ಯಾಹ್ನದ ಊಟ ಅಭಿ, ಮುದ್ದೆ ಉಪ್ಸಾರು ಜಡಿ.
ಹ್ಞೂ.
ಅಣ್ಣ ಚಪಾತಿ ಐತೆ, ಮುದ್ದೆ ಚಪಾತಿನಾ? ಮುದ್ದೆ ನಮ್ಮ ಮಂಡ್ಯದವ್ರಿಗೆ ಮುದ್ದೆ ಇಲ್ಲ ಅಂದರೆ ಹುಸಿ ತಳಮಳ ಆಯ್ತದೆ. ಅಣ್ಣವನೇ ಫೀಲಿಂಗ್ ಸ್ಟೇಟಸ್ ಆಯ್ತು ಗೊತ್ತಿದೆಯಲ್ಲ. ಹಾಂ, ಮೊದಲು ತಿನ್ನು, ಮೊಬೈಲ್ ಬಿಡು. ಕೆಲಸ ಮಾಡ್ಬೇಕಾದ್ರೂ ನೆಮ್ಮದಿ ಇಲ್ಲ, ಊಟ ಮಾಡ್ಬೇಕಾದ್ರೂ ನೆಮ್ಮದಿ ಇಲ್ವಲ್ಲ ನೀನು.
ವಾಯ್ಸ್ ರೆಕಾರ್ಡಿಂಗ್ ಆಗುತ್ತೆ ತಾನೆ ಅದರಲ್ಲಿ?
ಬಿಡು ಮೊಬೈಲ್.
ಇವಾಗ ತಾನೇ ಬೆಳಗಿಂದ ಮೊಬೈಲ್ ಹಿಡಿದಿರ್ತವ, ಇವಾಗ ತಾನೇ ಊಟ ಮಾಡೋ ಟೈಮಲ್ಲಿ ಮೊಬೈಲ್ ಹಿಡಿಬೇಡ ಅಂದ್ರೆ
ಅಲ್ಲ ಅಲ್ಲ, ಫೀಲಿಂಗ್ ಸ್ಟೇಟಸ್ ನೋಡ್ತಾ ಇದ್ದಿಲ್ಲ ಯಾಕೆ? ಲವ್ ಫೇಲ್ಯೂರಾ
ಅವೆಲ್ಲ ಸೀನ್ ಇಲ್ಲ.
ಇಲ್ವಾ?
ಆಯಿತು, ಕಟ್ ಮಾಡು.
ಹ್ಞೂ, ಕಟ್ ನಾ ಕಟ್ ಗಿಟ್ ಮಾಡೋದು. ಮೊಬೈಲ್ ಮೊಬೈಲ್ ಬಿಡು.
ವ್ಲಾಗ್ ನೆಮ್ಮದಿ ಊಟ ಮಾಡಬೇಕು, ಊಟ ಮಾಡ್ಬೇಕಾದ್ರೆ ನೆಮ್ಮದಿ ಊಟ ಮಾಡಬೇಕು. ಬ್ರಿಡ್ಜ್ ನೋಡಿ ಇರ್ಬೋದು, ಸುಮಾರು ಮೂವಿಗಳಲ್ಲಿ ಎಲ್ಲದರಲ್ಲಿ ಈ ಬ್ರಿಡ್ಜ್ ಮೇಲೆ ಸುಮಾರು ಶೂಟಿಂಗ್ ಮಾಡಿದ್ದಾರೆ. ಇದೆಲ್ಲ ಲಾನು, ಫುಲ್ಲು ಗಾರ್ಡನ್ ಏರಿಯಾಗಳು ಇದೆಲ್ಲ. ಆಮೇಲೆ ಮುಂದೆ ಅಲ್ಲೊಂದು ಕನ್ನಡ ಅಂಬೆ ಶಾರದಾ ಶಾರದಾ ದೇವಿದು ಒಂದು ವಿಗ್ರಹ ಇದೆ. ಅಷ್ಟು ನೋಡಿ, ಇದೆಲ್ಲ ಫುಲ್ಲು ಲಾನು ಇದೆಲ್ಲ. ಆಮೇಲೆ ಇದು ಬಂದರೆ ಇಲ್ಲೊಂದು ವಿಗ್ರಹ ಇದೆ, ಅರ್ಧ ಮೀನು ಅರ್ಧ ಹುಡುಗಿ. ಯಾವುದೋ ಒಂದು ಮೂವಿಲಿ ನೋಡಿದ್ದೀನಿ. ಈ ಇದ್ರ ಮುಂದೆ ನಿಂತ್ಕೊಂಡು ಆ್ಯಕ್ಟರ್ಸ್ ನೇಮ್ ಕರೆಕ್ಟಾಗಿ ಬರ್ತಿಲ್ಲ, ಕೇಳ್ತಾರೆ ನೀರೊಳಗಿದ್ರೆ ಇದು ಮೀನಾ ಹುಡುಗಿನ ಅಂತ ಕೇಳ್ತಾರೆ. ಆವಾಗ ಇದು ನೀರೊಳಗಿದ್ರೆ ಮೀನು, ಆಚೆ ಬಂದರೆ ಹುಡುಗಿ ಅಂತ ಹೇಳ್ತಾರೆ. ಯಾವ ಮೂವಿದು ಅಂತ ಗೊತ್ತಾಗ್ತಿಲ್ಲ. ನಿಮ್ಗೆ ಯಾವ್ದಾರ ಗೊತ್ತಿದ್ದರೆ ಆ ಮೂವಿ ಹೆಸರು ಗೊತ್ತಾದರೆ ಕಾಮೆಂಟ್ ಮಾಡಿ. ಫ್ಲೋರು ಅದು ಅಪ್ಪು ಫ್ಲೋರು, ಅಪ್ಪು ಫ್ಲೋರ್ ಅಂತಲೇ ಅಪ್ಪು ಸರ್ದು ಫ್ಲೋರ್ ಅದು. ಅಲ್ಲಿ ಮಹಾನಟಿ ಆ ಪ್ರೋಗ್ರಾಮ್ಗಳು ನಡೀತೆ ಆ ಫ್ಲೋರ್ ಒಳಗೆ. ಇಲ್ಲಿ ಒಳಗಡೆ ಬಂದರೆ ಇಲ್ಲಿ ನಮ್ಮ ರೈಟ್ ಸೈಡ್ಗೆ ರೆಬಲ್ ಸ್ಟಾರ್ ಅಂಬರೀಷ್ ಮಂಡ್ಯದ ಗಂಡು ಅವ್ರ ಸ್ಮಾರಕ ಇದೆ. ಲೆಫ್ಟ್ ಸೈಡ್ಗೆ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಪಾರ್ವತಮ್ಮ ಅವ್ರದ್ದು, ಮೂರು ಜನದ್ದು ಇದೆ. ಅಲ್ಲಿ ಸರಿಯಾಗಿ ಕಾಣಿಸಲ್ಲ, ನಾನು ಕಾಂಪೌಂಡಿಂದ ಈ ಕಡೆ ಇದ್ದೀನಿ, ಕಂಠೀರವ ಸ್ಟುಡಿಯೋ ಒಳಗಡೆ. ನೋಡಿ ಎಷ್ಟೊಂದು ಜನ ಇದ್ದಾರೆ ದಿನ. ಇಲ್ಲ ಒಂಥರ ದೇವಸ್ಥಾನದ ಥರ ಜನ ಸೇರೋಂಗೆ ಆಗೋದ್ರು ಇಲ್ಲಿ. ಏನೋ ಅಪ್ಪು ದೇವಸ್ಥಾನ ಅಂತ ಹೇಳಿದ್ರೇ ತಪ್ಪಿಲ್ಲ. ಡಾಕ್ಟರ್ ರಾಜ್ಕುಮಾರ್, ಆಮೇಲೆ ಅಪ್ಪು ಸರು, ಪಾರ್ವತಮ್ಮರು ಮೂರು ಜನರು ಇದ್ದಾರೆ. ಫುಲ್ಲು ಇಲ್ಲಿ ಯಾವಾಗ ಬಂದರು ನೋಡಿದ್ರು ಒಂಥರ ಜನ ಜಾತ್ರೆನೇ ಆಗೋಗಿರುತ್ತೆ ಮಾತ್ರ ಇಲ್ಲಿ ಕಂಠೀರವ ಸ್ಟುಡಿಯೋ ಹತ್ರ. ದಿನಾ ಅಪ್ಪು ಸರ್ ಸಮಾಧಿಗೆ ಎಷ್ಟೊಂದು ಜನ ಬರ್ತಾರೆ, ವಿಸಿಟ್ ಮಾಡ್ತಾರೆ, ಒಂದೊಂಥರ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಂಬರೀಷ್ ಅವ್ರದ್ದಿದೆ ಸ್ಮಾರಕ. ಆಲ್ಮೋಸ್ಟ್ ಅಲ್ಲಿ ಎಣ್ಣೆಗಳಲ್ಲಿ ಕ್ವಾಟ್ರು ಅಂತೀವಿ, ಆದರೆ ಅದೇ ರೀತಿ ನಮ್ಮ ಶೂಟಿಂಗಲ್ಲಿ ಈ ಸ್ಟೂಲ್ಗೂ ಕ್ವಾಟ್ರು ಅಂತ ಕರೀತಾರೆ. ನೋಡಿ, ಕ್ವಾಟ್ರ್ ಫೀಟ್ ಇದು, ಇದು ಒನ್ ಫೀಟ್ ಇದು. ಇನ್ನೂ ಪ್ಯಾಕಪ್ ಆಗಿಲ್ಲ. ಎಷ್ಟು ಟೈಮ್? ಹತ್ತು ಗಂಟೆ ಆಯಿತು, ಇನ್ನೂ ಪ್ಯಾಕಪ್ ಆಗಿಲ್ಲ. ನಮ್ಮ ಟಿ ಟಿ ಗಾಡಿಗೆ ಎಲ್ಲ ಟ್ರಂಕ್ಗಳನ್ನ ಲೋಡ್ ಮಾಡಬೇಕು. ಯಪ್ಪೋ ಕೈ ನೋವು ಬಂದು ಹಿಡ್ಕೊಂಡು ಹಿಡ್ಕೊಂಡು ಬೆನ್ನು ಬಂದ್ಬಿಟ್ಟದೆ. ಅಬೇಣ ಶೂಟಿಂಗ್ಗೆ ಹೊಸೊಬ್ರು ಬಂದರೆ ಬರೋರಿಗೆ ಏನಂತ ಹೇಳ್ತೀರ?
ಹ್ಞೂ
ಬ ಬನ್ನಿ ಅಂತ.
ದಯವಿಟ್ಟು ಯಾರು ಶೂಟಿಂಗ್ ಬರೋಕ್ಕೆ ಹೋಗಬೇಡಿ, ಆಯಿತಾ?
ಇದು ಒಂಥರ ಎಣ ಎಣ ಅಲ್ಲ, ಅಲೆಮಾರಿ ಜೀವನ ಅಂತಲ್ಲ, ಒಂಥರ ಎಣ ವರ್ಷ ಎಣ ಹೊರ ಕೆಲಸ ಇದ್ದಂಗೆ.
ಒಂಥರ ಅಲೆಮಾರಿ ಜೀವನ,
ಒಂದು ಸರಿ ಹೊತ್ಕೊಬಿಟ್ರೆ ಇಳ್ಸೋಕ್ಕಾಗಲ್ಲ, ಜೀವನ ಪೂರ್ತಿ ವರ್ ಬರ್ತಾನೆ ಇರಬೇಕು.
ಜೀವನ ಪೂರ್ತಿ ಓರ್ಬೇಕು, ಉಳ್ಸೋಕ್ಕಾಗಲ್ಲ, ಬಿಡ್ಬೇಕಾಗಲ್ಲ.
ಎಳ್ಸೋಕ್ಕೂ ಆಗಲ್ಲ.
ನಮಗೆ ಬೇಕಾದಾಗ ರಜೆ ಸಿಗಲ್ಲ, ಅವ್ರು ಕೊಟ್ಟಾಗ ನಾವು ತಗೋಬೇಕು, ಆಯಿತಾ?
ಎಷ್ಟೋ ಫಂಕ್ಷನ್ಗಳು ಅದು ಇದು ಹಿಂಗೆ ಮಿಸ್ ಆಗೋಯ್ತವೆ. ಎಮರ್ಜೆನ್ಸಿ ಕೆಲಸಗಳಿರ್ತವೆ ಅವು.
ನೋಡಿ.
ಒಂಥರ ಎಣ ಬರೋ ಥರ ಕೆಲಸ ಇದು, ಏನು ಮಾಡೋಕ್ಕಾಗಲ್ಲ. ಎಷ್ಟು ಹತ್ತು ಗಂಟೆ ಆಯಿತು ಬೆಳಗ್ಗೆ, ಲೆಕ್ಕ ಹಾಕೊಳ್ಳಿ. ಬೆಳಗ್ಗೆ ಎಷ್ಟು ಗಂಟೆ? ಐದು ಐದೂವರೆ ರೂಮ್ ಬಿಟ್ಟಾಗ ಹತ್ತು ಗಂಟೆ ಆಗಿದೆ. ಇನ್ನೂ ಪ್ಯಾಕಪ್ ಆಗಿಲ್ಲ, ನೋಡೋಣ ಎಷ್ಟೊತ್ತಿಗಾಗುತ್ತೆ ಅಂತ.
ಹನ್ನೊಂದು ಕಾಲ್
ಟೈಮ್ ತೋರಿಸ್ತೀನಿ ನೋಡಿ ನಾನೇ.
ಹನ್ನೊಂದು
ಕಾಲ್.
R Q R in Kannada. ಹನ್ನೊಂದು ಕಾಲ ಆಯಿತು, ಹನ್ನೊಂದು ಕಾಲು ಪ್ಯಾಕಪ್ ಆಗೈತು. Bye bye, good night.
Bye bye bye.
ಬೆಳಗ್ಗೆ ಐದುವರೆಗೆ ಬಂದರೆ ಹನ್ನೊಂದು ಕಾಲಿಗೆ ಹೋಗಿ ಮಲಿಕತ್ತಿದ್ದೀವಿ.
ಕಾರ್ ಇದೆ ಇದೆ ಯಾವ್ದು ಕಾರ್ ಅದು ನಾನು ಹಾಕಿದ್ದು?
ಅಭಿ,
ಹ್ಞೂ.
ಹಾಂ, ನಾನು ಹಾಕಿದ್ದು ಸ್ಟೇಟಸ್ ಇದೇ ಕಾರ್ ನೋಡೋಣ.
ಹಿಂದಿ ಕ ಒಂದೊಂದು ಸರಿ ಕನ್ನಡ ಸಾಂಗೇ ಅರ್ಥ ಆಗಲ್ಲ ನಿಂದು,
ಅಣ್ಣ ಅಣ್ಣ, ನಾನು ಹಾಕಿದ್ದಿದ್ದು ಕಾರ್ ಇದೇ ಸ್ಟ ಇದೇ ನೋಡೋಣ. ಸ್ಟೇಟಸ್ ಹಾಕಿದ್ದು ಇದೇ ಕಾರ್ ಹೆಂಗೈತೆ ನೋಡೋಣ ಅಣ್ಣ ಕಾರ್.
ಹಿಂದಿ ಸಾಂಗ್ ಕೇಳ್ತಾವನೆ. ನನಗಂತೂ ನಿದ್ದೆ ಎಳೀತಿದೆ ಗುರು. ಯಪ್ಪ, ಕಂಠೀರವ ಸ್ಟುಡಿಯೋಯಿಂದ ನಾಗರಬಾವಿವರೆಗೂ ಗಾಡಿ ಓಡಿಸ್ಕೊಬರೋದೆ, ತಲೆ ಕೆಟ್ಟೋಗೈತೆ ನನಗೆ. ಓಕೆ ಗೆಳೆಯರೇ, ನಮಸ್ಕಾರ, ಬಾಯ್, ಗುಡ್ ನೈಟ್. ಕೊನೆವರೆಗೂ ನೋಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. And bye bye, good night. Next day ನಾಳೆ ಶೂಟಿಂಗ್ ಬ್ರೇಕ್ ಇರೋದ್ರಿಂದ ನೆಕ್ಸ್ಟ್ ಡೇ ಶೂಟಿಂಗ್ ಲೊಕೇಶನ್ ಎಲ್ಲಿ ಹೋಗ್ತೀವಿ, ಯಾವ ರೀತಿ ಶೂಟ್ ಮಾಡ್ತೀವಿ ಎಲ್ಲ ತೋರಿಸ್ಕೊಡ್ತೀನಿ. And bye bye, good night.